ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಗ್ಯಾಸ್ ಸಿಲಿಂಡರ್ ಬೆಲೆ ಇಳಿಕೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಗ್ಯಾಸ್ ಸಿಲಿಂಡರ್ ಬೆಲೆ ಇಳಿಕೆ, ಜನಸಾಮಾನ್ಯರಿಗೆ ಗುಡ್ ನ್ಯೂಸ್. ಇಂದು ಎಲ್ಲರ ಮನೆಯಲ್ಲಿ LPG gas ಸಿಲಿಂಡರ್ಗಳನ್ನು ಬಳಸುತ್ತಿದ್ದು, ಸರ್ಕಾರವು ಎಲ್ಲರಿಗೆ ಕಡಿಮೆ ದರದಲ್ಲಿ LPG gas ಸಿಲಿಂಡರನ್ನು ನೀಡುತ್ತಿದ್ದು, ಇದರ ಉಪಯೋಗವನ್ನು ಸಾಮಾನ್ಯ ಜನರು ಪಡೆಯುತ್ತಿದ್ದಾರೆ. ಪ್ರತಿ ಬಾರಿಯೂ LPG gas ಸಿಲಿಂಡರನ್ನು ಕೊಂಡುಕೊಳ್ಳುವಾಗ ಅದರ ಬೆಲೆ ಏರುಪೇರು ಉಂಟಾಗುತ್ತದೆ. ಕೆಲವು ಬಾರಿ ಹೆಚ್ಚು ಆಗುತ್ತದೆ, ಕೆಲವು ಬಾರಿ ಕಡಿಮೆಯೂ ಆಗುತ್ತದೆ. ಹಾಗೆ 1ನೇ ತಾರೀಕಿನಿಂದ ಗ್ಯಾಸ್ ಸಿಲಿಂಡರ್ನಲ್ಲಿ ಬದಲಾವಣೆ. ಗ್ಯಾಸ್ ಸಿಲಿಂಡರ್ ಎಂದಾಗ ಮೊದಲಿಗೆ ನೆನಪಾಗೋದು ಪ್ರತಿ ತಿಂಗಳು 1ನೇ ತಾರೀಕು. ಏಕೆಂದರೆ 1ನೇ ತಾರೀಕಿನಂದು ಗ್ಯಾಸ್ ಸಿಲಿಂಡರ್ನಲ್ಲಿ ಬದಲಾವಣೆ ಕಾಣುತ್ತದೆ. ಸಿಲಿಂಡರ್ ಬೆಲೆ ಇಳಿಕೆ ಅಥವಾ ಹೆಚ್ಚಾದ ಸುದ್ದಿ ಕೇಳಿ ಬರುತ್ತದೆ. ಈ ಬಾರಿಯೂ ಹೆಚ್ಚಾದ ಆಗಸ್ಟ್ 1ರಿಂದ ಅಡುಗೆ ಅನಿಲವು ದರದ ಮೇಲೆ ಪರಿಣಾಮ ಬೀರಲಿದೆ. ಹಾಗೆ LPG gas cylinder ಬೆಲೆಯು ಪ್ರತಿ ತಿಂಗಳು 1ರಂದು ನಿಗದಿಪಡಿಸುವ ಜುಲೈ 1ರಂದು 19 ಕೆಜಿ ವಾಣಿಜ್ಯ ಸಿಲಿಂಡರ್ ಬೆಲೆ ಇಳಿಕೆ ಆಗಿದೆ. ಹಾಗೆ ಗೃಹ ಬಳಕೆ ಸಿಲಿಂಡರ್ ಬೆಲೆಯು ಕಡಿಮೆ ಆಗುತ್ತಿದೆ. ಹಾಗೆ ಆಗಸ್ಟ್ನಲ್ಲಿ ಇಳಿಕೆ ಆಗುವ ಸಾಮರ್ಥ್ಯವು ಹೆಚ್ಚಾಗಿದೆ. ದೆಹಲಿಯಲ್ಲಿ ಗೃಹ ಬಳಕೆ ಸಿಲಿಂಡರ್ಗೆ 1103 ರೂಪಾಯಿ ಇದೆ. ಆದರೆ ವಾಣಿಜ್ಯ ಗ್ಯಾಸ್ ಸಿಲಿಂಡರು 1780ರಿಂದ 1680 ರೂಪಾಯಿಗೆ ಇಳಿದಿದೆ. ಹಾಗೆ 100 ರೂಪಾಯಿ ಉಳಿತಾ ಇದ್ದು, ಇದು ನಮ್ಮಲ್ಲಿ ಇಳಿಯುತ್ತಾ ಅಂತ ನೋಡಿಕೊಳ್ಳೋಣ ಸ್ನೇಹಿತರೆ.